Welcome back to my channel. Varahi ದೇವಿಯ ದೇವಸ್ಥಾನಗಳಲ್ಲಿ ತುಂಬ ವಿಶೇಷವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ಕೊಡ್ತಾರೆ. ನಾವು ಎಲ್ಲಾದರೂ ದೇವಸ್ಥಾನಗಳಿಗೆ ಹೋದಾಗ ಅಲ್ಲಿನ ಅರ್ಚಕರು ನಮ್ಮ ಪ್ರಾಬ್ಲಮ್ಸ್ ಏನಿದೆ ನೋಡಿ, ನಮ್ಮ ಕಷ್ಟಗಳೇನಿದೆ ನೋಡಿ, ಅದು ತೀರುತ್ತೋ ಇಲ್ವೋ ಅನ್ನೋದ್ರ ಬಗ್ಗೆ ಒಂದು ಕಣ್ಣು ಮುಚ್ಕೊಂಡು ಒಂದು ನಿಮಿಷ ನಾವು ತಾಯಿಯನ್ನು ಪ್ರಾರ್ಥನೆ ಮಾಡಿ ಕಣ್ಣು ತೆಗೆಯುವಷ್ಟರಲ್ಲೇ ಅದಾಗುತ್ತೋ ಇಲ್ವೋ ಅನ್ನೋದ್ರ ಬಗ್ಗೆ ತಾಯಿನೇ ಸೂಚನೆ ಕೊಡ್ತಾಳೆ ಸ್ನೇಹಿತರೆ. ಅಲ್ಲಿನ ದೊಡ್ಡ ಅರ್ಚಕರು ತಿಳಿಸಿಕೊಟ್ಟ ಒಂದು ಮೆಥಡು ಇದನ್ನು ನಾವು ದೇವಸ್ಥಾನಕ್ಕೆ ಹೋದಾಗಲೂ ಕೂಡ ಮಾಡ್ಕೊಳ್ಬಹುದು ಅಥವಾ ಮನೆಯಲ್ಲೂ ಮಾಡ್ಕೊಳ್ಬಹುದು. ವಿಶೇಷ ಸೂಚನೆ ಅಂದರೆ ಈ ಪರಿಹಾರ ಬಂದು 2 ಸಾರಿ ಮಾತ್ರ ನಾವು ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ಪ್ರತಿ ಸಾರಿನೂ ನಾವು ಇದನ್ನು ಮಾಡ್ಕೊಳ್ತಾ ಹೋಗ್ಬಾರ್ದು, ಏಕೆಂದರೆ ಅದು ತಾಯಿಗೆ ವಿರುದ್ಧವಾಗಿರುತ್ತೆ. ಯಾವುದೇ ಆಗಿರಬಹುದು ಜೀವನದಲ್ಲಿ ಸ್ನೇಹಿತರೆ, ಒಂದು ಒಳ್ಳೆಯದಾಗುತ್ತೆ ಅಥವಾ ಕೆಟ್ಟದ್ದಾಗುತ್ತೆ. ಈ ಎರಡೂ ಸ್ವೀಕರಿಸೋ ಮನಸ್ಸು ನಮಗಿರಬೇಕು ಅಷ್ಟೇ. ಒಳ್ಳೆಯದಾಗಿದ್ದರೆ ಮಾತ್ರ ನಾವು ಯಾವಾಗ್ಲೂ ದೇವ್ರನ್ನ ದೇವ್ರು ಇದೆ ಅಂತ ನಂಬ್ಕೊಳ್ತಾ ಹೋಗ್ತಾ ಇರ್ತೀವಿ. ಆದರೆ ನಮಗೇನಾದರೂ ಕೆಟ್ಟದಾದರೆ ದೇವರಿಲ್ಲ, ಇವ್ರು ಹೇಳ್ತಾ ಇರೋ ಪರಿಷ್ಕಾರಗಳು ಕೂಡ ಮೋಸ, ಸುಳ್ಳು, ಈ ರೀತಿ ಭಾವನೆಗಳು ಬರೋದು ಸಹಜ. ಆದರೆ ನಾವು ಏನೇ ಹೇಳಿದ್ರು ದೇವರಿಲ್ಲ ಅಂತ ನೀವು ಅಂದ್ಕೊಂಡ್ರೂ ಸತ್ಯ ಅನ್ನೋದು ಒಂದಿದ್ದೇ ಇರುತ್ತೆ. ನಮ್ಮ ಒಂದು ನೇಚರಲ್ಲಿ ಎಷ್ಟೋ ನಮ್ಮ ಪ್ರಕೃತಿಯಲ್ಲಿ ತುಂಬ ಶಕ್ತಿದಾಯಕವಾದ ಒಂದು ವಿಚಾರಗಳು ನಡೀತಾನೇ ಇರುತ್ತೆ. ಈಗ ನಿಮ್ಮ ಕೋರಿಕೆಗಳು ನೆರವೇರುತ್ತೋ ಇಲ್ವೋ ಅನ್ನೋದ್ರ ಬಗ್ಗೆ ನೀವು ಮನೆಯಲ್ಲೂ ಚೆಕ್ ಮಾಡ್ಕೊಳ್ಬಹುದು. 15 ದಿನಕ್ಕೊಮ್ಮೆ ಅಂದರೆ 2 ಸಾರಿ, ತಿಂಗಳಲ್ಲಿ 2 ಸಾರಿ ಅಷ್ಟೇ. ಇನ್ನು ಮತ್ತೆ ಇನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು ಏನಾದರೂ ಒಂದು ಕೋರಿಕೆ ಬಗ್ಗೆ ಸ್ನೇಹಿತರೆ. 2 ಪೊಟ್ಟಣ ಕಟ್ಟಬೇಕಾಗುತ್ತೆ, ಒಂದು ವಿಭೂತಿ, ಇನ್ನೊಂದು ಕುಂಕುಮ. ಹೊಸದಾಗಿ ತೆಗೆದುಕೊಂಡು ಬನ್ನಿ. ಇವೆರಡೂ ಬಿಳಿ ಪೇಪರ್ ಮೇಲೆ ಮಾಡ್ಕೊಳ್ಬೇಕಾಗುತ್ತೆ. ಬೇರೆದು ರೂಲ್ಡ್ ಎಲ್ಲ ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ನೀವು ಈ ಥರ ಪೊಟ್ಟಣ ಒಂದೊಂದು ಸ್ಪೂನ್ ಹಾಕ್ಬಿಟ್ಟು ಕಟ್ಟಿಬಿಟ್ಟು ದೇವ್ರ ಪಾದದ ಹತ್ರ, ಅಂದರೆ ನಿಮ್ಮ ದೇವ್ರ ಮನೆಯಲ್ಲಿ ವಾರಾಹಿ ಅಮ್ಮನ ಫೋಟೋ ವಿಗ್ರಹ ಇಲ್ಲ ಅಂದ್ರೂ ತಾಯಿನ ಮನಸ್ಸಲ್ಲೇ ಆರಾಧನೆ ಮಾಡ್ತಾ ಒಂದು ದೀಪ ಹಚ್ಚಿಬಿಟ್ಟು ಈ ಒಂದು ಪರಿಹಾರ ಬಂದು ಶುಕ್ರವಾರ ಮಂಗಳವಾರ ಮಾಡ್ಕೊಳ್ಳೋದು ತುಂಬ ವಿಶೇಷವಾಗಿರುತ್ತೆ. ಆ ದಿನಗಳು ಆಗಲಿಲ್ಲ ಅಂದರೆ ನೀವು ಬೇರೆ ದಿನಗಳಲ್ಲೂ ಮಾಡ್ಕೊಳ್ಬಹುದು, ತೊಂದರೆ ಏನೂ ಇಲ್ಲ. ಇಲ್ಲಿ ನಂಬಿಕೆ ಇರಬೇಕು. ಈಗ ನೀವು ಮನೆ ಕಟ್ಟೋದಿದ್ರೆ, ಹಾಗೆ ಮದುವೆ ಮಾಡ್ಕೊಳ್ಬೇಕು ಅನ್ನೋದಾದರೆ, ಸಂತಾನ ಪ್ರಾಪ್ತಿಗೋಸ್ಕರ ದಂಪತಿಗಳು ಇದ್ದರೆ ಅಥವಾ ಗಂಡ ಹೆಂಡ್ತಿ ಇಬ್ಬರಲ್ಲಿ ಯಾರಾದರೂ ದೂರ ಆಗಿದ್ದರೆ ಅವರು ನಮ್ಮ ಜೀವನದಲ್ಲಿ ಮತ್ತೆ ಪ್ರವೇಶ ಆಗಬೇಕು, ತುಂಬ ಚೆನ್ನಾಗಿ ನಾವು ಹೊಂದ್ಕೊಂಡು ಜೀವನ ಮಾಡ್ತೀವಿ ಅನ್ನುವ ಮನಸ್ಥಿತಿ ಇದ್ದರೆ ನಿಮಗೆ ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ, ವಿದ್ಯಾಭ್ಯಾಸಕ್ಕಾಗಿ, ಉದ್ಯೋಗಕ್ಕಾಗಿ, ವ್ಯಾಪಾರಕ್ಕಾಗಿ, ಬಿಸ್ನೆಸ್ ನೀವೇನಾದರೂ ಮಾಡೋದಿದ್ರು ಏನೇ ಆಗಿರಬಹುದು ಸ್ನೇಹಿತರೆ, ಹೊಸದಾಗಿ ಏನಾದರೂ ಕೊಂಡುಕೊಳ್ಳೋದಿದ್ರೂ, ಹಾಗೆ ಈ ಭೂಮಿಗೆ ಸಂಬಂಧಪಟ್ಟಂತೆ ಕೋರ್ಟು ಕಚೇರಿಗಳಿಗೆ ಅಲೀತಾ ಇದ್ದರೆ, ಮನೆ ಕಟ್ಟುವ ಆಸೆ ಇದ್ದರೆ, ಈ ರೀತಿ ನೀವು ಪರಿಹಾರಗಳನ್ನ ತಪ್ಪದೆ ಒಂದು ಮನಸ್ಸಲ್ಲಿ ಕೇಳ್ಕೊಳ್ತಾ ಪಟ್ಟಣ ಕಟ್ಟಿಬಿಟ್ಟು ಅದರಲ್ಲಿ ಹಿಡಿ. ನಿಮ್ಮ ಕೈಗೆ ಕುಂಕುಮ ಸಿಕ್ಕಿದೆ ಅಂದರೆ ಬೇಗ ಆ ಕೆಲಸಗಳು ಆಗುತ್ತೆ ಅಂತ ಒಂದು ನಂಬಿಕೆ. ವಿಭೂತಿ ಸಿಕ್ಕಿದೆ ಅಂದರೆ ತಡವಾಗಬಹುದು ಅಂತ ಅಂದ್ಕೊಳ್ಳಿ. ಆದರೆ ನಿಮಗೆ ಇದರಲ್ಲಿ ಒಂದು ಸಿಕ್ಕಿನೂ ಅದು ಬೇಗ ಆಗುತ್ತೋ ಅಥವಾ ಬೇಗ ಆಗಲಿಲ್ವೋ ಅದನ್ನು ಮನಸ್ಸಿಗೆ ಹಚ್ಕೊಳ್ಬಾರ್ದು. ಏಕೆಂದರೆ ಈ ಒಂದು ಒಳ್ಳೆಯದು ಅಥವಾ ಕೆಟ್ಟದ್ದು ಇವೆರಡೂ ಜೀವನದಲ್ಲಿ ನಡ್ಕೊಳ್ತಾ ಬರುತ್ತೆ ಸ್ನೇಹಿತರೆ. ಎರಡೂ ಸ್ವೀಕರಿಸುವ ಗುಣ ಯಾರಿಗಿರುತ್ತೋ ಅವರು ಜೀವನದಲ್ಲಿ ಬಹು ಎತ್ತರಕ್ಕೆ ಹೋಗ್ತೀವಿ ಅನ್ನೋದು ನಂಬಿಕೆ. ತಪ್ಪದೆ ಎರಡನ್ನೂ ನಾವು ಸ್ವೀಕರಿಸಬೇಕು. ಈ ಒಂದು 15 ದಿನದಲ್ಲಿ ನಿಮ್ಗೆ ಅದಾಗಲಿಲ್ಲ ಅಂದರೆ ಮತ್ತೊಮ್ಮೆ ನೀವು ಪ್ರಯತ್ನ ಪಡಬಹುದು. ಮತ್ತು ರಿಪೀಟ್ ಮಾಡೋದಕ್ಕೆ ಹೋಗಬೇಡಿ. 2 ಸಾರಿ ಮಾಡಿ ಆದಮೇಲೆ ದೇವ್ರ ಮೇಲೆ ಬಿಟ್ಬಿಡಿ ಸ್ನೇಹಿತರೆ. ಎಷ್ಟೋ ನಾವೆಲ್ಲ ಒಳ್ಳೆ ವಿಚಾರಗಳನ್ನ ಮಾಡ್ತಾ ಇರ್ತೀವಿ, ಆದರೂ ಅದು ಕೈಗೂಡಲಿಲ್ಲ ಅಂದರೆ ಒಂದು ದಿನ ಅಲ್ಲ ಒಂದಿನ ಯಾವತ್ತೋ ಕಣ್ಣು ತೆರೆದು ತಾಯಿ ನೋಡ್ತಾಳೆ ನಮ್ಮನ್ನು ಅಂತಂದ್ಬಿಟ್ಟು ನಾವು ಮುಂದೆ ಹೋಗ್ತಾ ಇರಬೇಕು. ಮತ್ತು ವಿರುದ್ಧವಾಗಿ ಹೋದರೆ ಇನ್ನಷ್ಟು ಕಷ್ಟಗಳನ್ನ ಫೇಸ್ ಮಾಡಬೇಕಾಗುತ್ತೆ. ತಪ್ಪದೆ ಈ ಪರಿಹಾರನ ನೀವು ಮನೆಯಲ್ಲೇ ಚೆಕ್ ಮಾಡಿ, ಇಷ್ಟೇ ಸರಳವಾದ ವಿಧಾನದಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.